ಗುಬ್ಬಚ್ಚಿ ಪ್ರತಿನಿತ್ಯ ನಮ್ಮ ಮನೆ ಮುಂದೆ ಮಾತ್ರವಲ್ಲ, ಮನೆಯ ಒಳಗೂ ಚೀವುಗುಡುತ್ತಿದ್ದ ಪುಟ್ಟ ಹಕ್ಕಿ. ಮನೆಯ ಗೋಡೆಗಳ ಸಂದಿಗಳಲ್ಲಿ, ಗೋಡೆಗಳ ಬಿರುಕಿನಲ್ಲಿ ಮೆತ್ತನೆಯ ಹುಲ್ಲು ಹಾಸಿ ಅಲ್ಲಿಯೇ ಮೊಟ್ಟೆ ಇಟ್ಟು ಮರಿ ಮಾಡುವ ಸೋಮಾರಿ ಹಕ್ಕಿಯೂ ಆಗಿದೆ. ಅಲ್ಲದೆ ಈ ಗುಬ್ಬಚ್ಚಿ ಮಾನವನೊಂದಿಗೆ ಅವಿನಾಭಾವ ಸಂಬಂಧ ಹೊಂದಿರುವ ಕಾರಣ ಅದು ಜನವಸತಿ ಪ್ರದೇಶಗಳಲ್ಲಿಯೇ ಹೆಚ್ಚಾಗಿ ವಾಸಿಸುವ ಪಕ್ಷಿಯೂ ಆಗಿದೆ. ಹಾಗಾದರೆ ಇಂದು ಅದೇ ಗುಬ್ಬಚ್ಚಿಗಳು ಕಾಣೆಯಾಗುತ್ತಿವೆ. ಅದಕ್ಕೆ ಕಾರಣಗಳೇನೇ ಇದ್ದರೂ ಈ ಗುಬ್ಬಚ್ಚಿಗಳ ಬಗ್ಗೆ ಒಂದು ಸಣ್ಣ ವಿವರ ಇಲ್ಲಿದೆ ನೋಡಿ. ಪ್ಯಾಸರ್ ಡೊಮೆಸ್ಟಿಕಸ್ ಪ್ಯಾಸರಿಡೆ ಕುಟುಂಬಕ್ಕೆ ಸೇರಿದ ಈ ಹಕ್ಕಿ ಭಾರತೀಯ ಉಪಖಂಡ, ಪಶ್ಚಿಮ ಮತ್ತು ಮಧ್ಯ ಏಷ್ಯಾ, ಮಧ್ಯಪ್ರಾಚ್ಯ, ಯುರೋಪ್ನಲ್ಲಿ ನೆಲೆಸಿದೆ. ಇವು ಸುಮಾರು ಹದಿನಾರು ಸೆಂಟಿಮೀಟರ್ ಉದ್ದವಿದ್ದು ಕೊಕ್ಕಿನ ತುದಿಯಿಂದ ಬಾಲದ ತುದಿಯವರೆಗೆ ಒಂದು ಪಾಯಿಂಟ್ ಮೂರು ಒಂಬತ್ತು ಔನ್ಸ್ ತೂಕವಿರುವ ಸಣ್ಣ ಹಕ್ಕಿ. ಹೆಣ್ಣು ಮತ್ತು ಎಳೆಯ ಹಕ್ಕಿಗಳು ತೆಳು ಕಂದು ಮತ್ತು ಬೂದು ಬಣ್ಣವಿದ್ದು ಗಂಡು ಗಾಢವಾದ ಕಪ್ಪು, ಬಿಳಿ ಮತ್ತು ಕಂದು ಬಣ್ಣದಾಗಿರುತ್ತದೆ. ಪ್ಯಾಸರ್ ಕುಲದ ಸುಮಾರು ಇಪ್ಪತ್ತೈದು ಜಾತಿಗಳಲ್ಲಿ ಒಂದಾದ ಗುಬ್ಬಚ್ಚಿ ಯುರೋಪ್, ಮೆಡಿಟರೇನಿಯನ್ ಮತ್ತು ಏಷ್ಯಾದ ಹಲವು ಪ್ರದೇಶಗಳಲ್ಲಿ ನೆಲೆಸಿವೆ. ಅಲ್ಲದೆ ಆಸ್ಟ್ರೇಲಿಯಾ, ಆಫ್ರಿಕಾ ಮತ್ತು ಅಮೆರಿಕಾದಲ್ಲಿ ಉದ್ದೇಶಪೂರ್ವಕವಾಗಿಯೋ ಅಥವಾ ಆಕಸ್ಮಿಕವಾಗಿಯೋ ಪರಿಚಯಿಸಲ್ಪಟ್ಟಿರುವುದರಿಂದ ವಿಶ್ವದಾದ್ಯಂತ ವ್ಯಾಪಕವಾಗಿ ಹರಡಿರುವ ಕೆಲವೇ ವನ್ಯ ಹಕ್ಕಿಗಳಲ್ಲಿ ಇದು ಕೂಡ ಒಂದಾಗಿದೆ. ಗುಬ್ಬಚ್ಚಿ ಮನುಷ್ಯ ವಾಸಿಸುವ ಪ್ರದೇಶದ ಜೊತೆ ಅನ್ಯೋನ್ಯ ಸಂಬಂಧ ಹೊಂದಿದೆ. ಇವು ನಗರ ಅಥವಾ ಗ್ರಾಮೀಣ ಪ್ರದೇಶದೆಲ್ಲೆಡೆ ಕಾಣಸಿಗುತ್ತವೆ. ಇವು ವೈವಿಧ್ಯಮಯ ನೆಲೆ ಮತ್ತು ಹವಾಮಾನವಿರುವಲ್ಲಿ ವಾಸಿಸುತ್ತಿದ್ದರೂ ಮಾನವನ ಅಸ್ತಿತ್ವವಿರುವ ಕಾಡು, ಹುಲ್ಲುಗಾವಲು ಮತ್ತು ಮರುಭೂಮಿಗಳಲ್ಲಿ ಕಾಣಸಿಗುವುದಿಲ್ಲ.
ಧಾನ್ಯ ಮತ್ತು ಕಳೆ ಬೀಜಗಳು ಇವುಗಳ ಪ್ರಮುಖ ಆಹಾರವಾದರೂ ಅವಕಾಶ ಸಿಕ್ಕಾಗ ಸಾಮಾನ್ಯವಾಗಿ ಕೀಟ ಮತ್ತಿತರ ಆಹಾರವನ್ನು ಸೇವಿಸುತ್ತವೆ. ಗುಬ್ಬಿಗಳನ್ನ ಸಾಕು ಬೆಕ್ಕುಗಳು, ಗಿಡುಗುಗಳಂತಹ ಮತ್ತಿತರ ಪರಭಕ್ಷಕ ಹಕ್ಕಿಗಳು ಹಾಗೂ ಸಸ್ತನಿಗಳು ಆಹಾರಕ್ಕಾಗಿ ಬೇಟೆಯಾಡುತ್ತವೆ. ಮಾನವನೊಂದಿಗೆ ಸಹಜೀವಿಯಾಗಿ ಗುಬ್ಬಚ್ಚಿ ಸಾಂಸ್ಕೃತಿಕ ಪ್ರಾಮುಖ್ಯತೆ ಪಡೆದಿದೆ. ಇವು ಬೆಳೆದ ಫಸಲನ್ನ ಅಧಿಕ ಸಂಖ್ಯೆಯಲ್ಲಿ ಬಂದು ತಿನ್ನೋದ್ರಿಂದ ಕೃಷಿಗೆ ಹಾನಿಕಾರಕವೆಂದು ನಿರ್ಮೂಲನೆ ಮಾಡಲು ಪ್ರಯತ್ನಿಸಿ ಪ್ರತಿಕೂಲವಾಗಿ ಫಸಲೇ ಇಳಿಮುಖವಾದ್ದರಿಂದ ಇವುಗಳ ಹರಣ ನಿಂತಿತ. ಇವನ್ನ ಮುದ್ದಿನ ಹಕ್ಕಿಯನ್ನಾಗಿಯೂ ಬಳಸುತ್ತಾರೆ. ಜೊತೆಗೆ ಆಹಾರವಾಗಿಯೂ ಲೈಂಗಿಕ ಸಾಮರ್ಥ್ಯ ವರ್ಧಕವನ್ನಾಗಿಯೂ ಬಳಕೆಯಲ್ಲಿದೆ. ಇವು ಸಂಖ್ಯೆಯಲ್ಲಿ ಹೇರಳವಾಗಿದ್ದರೂ ಕೆಲವು ಪ್ರದೇಶಗಳಲ್ಲಿ ಇವುಗಳ ಸಂಖ್ಯೆ ಇಳಿಮುಖವಾಗಿದೆ. ಅಪಾಯದ ಅಂಚಿನಲ್ಲಿರುವ ಜೀವಿಗಳನ್ನ ಗುರುತಿಸಿ ಸಂರಕ್ಷಣಾ ಕಾರ್ಯಸೂಚಿಯನ್ನ ನಡೆಸಲು ಇರುವ ಕೆಂಪು ಪಟ್ಟಿಯಲ್ಲಿ ಗುಬ್ಬಚ್ಚಿಗಳನ್ನ ಕನಿಷ್ಠ ಕಾಳಜಿಯಡಿ ಪಟ್ಟಿ ಮಾಡಲಾಗಿದೆ. ಸುಮಾರು ಮೂವತ್ತು ವರ್ಷಗಳ ಹಿಂದೆ ನೆಂಟರ ಊರಿಗೆ ಹೋದಾಗ ಮನೆ ಬಾಗಿಲಲ್ಲಿ ಗುಬ್ಬಚ್ಚಿಗಳ ಚಿಲಿಪಿಲಿ ಸ್ವಾಗತಿಸುತ್ತಿತ್ತ. ಬಂಧುಗಳು ನಮ್ಮನ್ನ ನೋಡಿ ಮಾತನಾಡಿಸುವ ಮೊದಲೇ ಗುಬ್ಬಚ್ಚಿಗಳು ಯೋಗಕ್ಷೇಮ ವಿಚಾರಿಸುತ್ತಿದ್ವ. ಮನೆಯ ಹೊರಗೆ, ಮನೆಯ ಒಳಗೆ, ಓಣಿಗಳಲ್ಲಿ, ಗಳ್ಳಿಗಳಲ್ಲಿ, ಕಣಗಳಲ್ಲಿ, ಹೊಲಗಳಲ್ಲಿ ಎಲ್ಲಿ ನೋಡಿದರಲ್ಲಿ ಈ ಅಮಾಯಕ ಜೀವಿಗಳ ದಂಡೇ ಇರುತ್ತಿತ್ತ. ಯಾರಿಗೂ ಕೇರ್ ಮಾಡದೆ ಬರ್ರನೆ ಮನೆಯೊಳಗೆ ಹಾರಿ ಬಂದು ಕನ್ನಡಿ ಮುಂದೆ ಕೂತು ಅದರಲ್ಲಿ ಕಾಣುತ್ತಿದ್ದ ತನ್ನದೇ ಪ್ರತಿಬಿಂಬವನ್ನ ಕುಕ್ಕುವುದನ್ನ ನೋಡುವುದರಲ್ಲಿಯೇ ಒಂದು ಖುಷಿ ಇತ್ತ. ಹೊಲದಲ್ಲಿ ಧಾನ್ಯ ರಾಶಿ ಮಾಡುವಾಗ ಕಣದ ಸುತ್ತ ಗುಬ್ಬಚ್ಚಿಗಳ ಹಿಂಡು ಬಂದು ಕೂರುತ್ತಿದ್ವ. ಕಣದ ತುಂಬ ಗೋಧಿಯೋ ಜೋಳವೋ ಭತ್ತವೋ ರಾಗಿಯೋ ಹರವಿದಾಗ ಗುಬ್ಬಿಗಳು ನಾ ಮುಂದು ತಾ ಮುಂದು ಎಂದು ಹರವಿದ ಕಾಳುಗಳ ಮಧ್ಯೆ ಬಂದು ಹುಳು ಹುಪ್ಪಟೆಗಳ ಹುಡುಕಿ ತಿನ್ನುತ್ತಿದ್ವ. ಪುಟ್ಟ ಕೊಕ್ಕಿಗೆ ನಿಲುಕಬಹುದಾದ ಕಾಳುಗಳನ್ನ ತಿನ್ನುತ್ತಿದ್ವ. ಆ ಪುಟ್ಟ ಕೊಕ್ಕಿನಲ್ಲಿ ಹಿಡಿಸುವಷ್ಟು ತುತ್ತು ಹಿಡಿದು ಗೂಡಿನಲ್ಲಿರುವ ಮರಿಗಳಿಗೆ ತಿನ್ನಿಸಲು ಹಾರಿ ಹೋಗುವ ಚಿತ್ರ ಆಗ ಮನಕ್ಕೆ ಮುದ ನೀಡುತ್ತಿತ್ತ. ಎಲ್ಲ ಊರುಗಳಲ್ಲೂ ಮಣ್ಣಿನ ಮನೆಗಳೇ ಇದ್ದ ಕಾಲದಲ್ಲಿ ಆ ಮನೆಗಳ ಹೆಂಚಿನ ಅಥವಾ ಚಾವಣಿಯ ಕೆಳಗೆ ಬಿರುಕು ಬಿಟ್ಟ ಗೋಡೆಯಲ್ಲಿ ಮರಿ ಮಾಡಿಕೊಂಡು ತಿಂದುಂಡು ಸುಖವಾಗಿರಲು ಗುಬ್ಬಿಗಳಿಗೆ ಅವಕಾಶವಿತ್ತ. ಆದರೆ ಈಗ ಎಲ್ಲವೂ ಸಿಮೆಂಟ್ಮಯ. ಕೊಕ್ಕಿನಿಂದ ಕುಕ್ಕಿ ಕುಕ್ಕಿ ಕೊರೆದರೂ ಬೊಗಸೆ ಜಾಗ ಸಿಗದ ಅಸಹಾಯಕ ಸ್ಥಿತಿ ಗುಬ್ಬಿಗಳಿಗೆ ಎದುರಾಗಿದೆ. ಸಾಲದೆಂಬಂತೆ ಮೊಬೈಲ್ ಟವರ್ಗಳ ತರಂಗಗಳು ಗುಬ್ಬಿಗಳ ಸಂತಾನ ಶಕ್ತಿಯನ್ನೇ ಕಸಿದಿವೆ ಎಂಬ ಮಾತುಗಳು ಕೇಳಿಬರುತ್ತಿವೆ. ಪರಿಣಾಮ ಅವು ಈಗ ಮಾಯವಾಗಿವೆ. ಊರ ತುಂಬಾ ಚಿಲಿಪಿಲಿ ಗುಟ್ಟುತ್ತಿದ್ದ ಗುಬ್ಬಿಗಳು ಎಲ್ಲಿ ಹೋದುವು ಎಂದು ಹುಡುಕುವ ವಿಪರ್ಯಾಸಕ್ಕೆ ನಾವಿಂದು ಬಂದಿದ್ದೇವೆ. ನಮ್ಮದೇ ಎದೆಯ ಹಾಡೊಂದು ಕಳೆದು ಹೋದ ಖಾಲಿತನ, ಇಂದಿನ ಮಕ್ಕಳ ಬಾಲ್ಯವನ್ನ ಆವರಿಸಿದೆ. ಈಗ ಎಲ್ಲಿ ನೋಡಿದರಲ್ಲಿ ಕಾಂಕ್ರೀಟ್ ಕಾಡುಗಳು, ಮನೆ ಮನೆಗಳಲ್ಲಿ ಸಿಮೆಂಟ್ ಗೋಡೆಗಳು, ಓಣಿಗಳಲ್ಲಿ ಡಿಜೆ ಸೌಂಡು, ಊರು ತುಂಬಾ ಅಸಹನೀಯ ಗದ್ದಲಗಳು, ಮನೆ ಕೈ ಜೇಬಿನಲ್ಲಿಯೂ ರಿಂಗಣಿಸುವ ಮೊಬೈಲ್ಗಳು, ಹೊಲಗಳಲ್ಲಿ ಕಣಗಳಿಲ್ಲ, ಡಾಂಬರು ರಸ್ತೆಗಳೇ ಕಣಗಳಾಗಿವೆ. ಅಪ್ಪಿತಪ್ಪಿ ಅಲ್ಲೊಂದು ಇಲ್ಲೊಂದು ಗುಬ್ಬಕ್ಕ ಕಂಡ್ರು ನಮ್ಮ ಮಕ್ಕಳು ಅದನ್ನ ಕಣ್ಣಲ್ಲಿ ತುಂಬಿಕೊಳ್ಳಲಾರರು. ಯಾಕೆಂದ್ರೆ ಅವರ ಕಣ್ಣು ಮೊಬೈಲ್ನಲ್ಲಿ ನೆಟ್ಟಿವೆ. ಗುಬ್ಬಚ್ಚಿಗಳು ಸಂಘಜೀವಿಗಳು, ಮನುಷ್ಯರೊಂದಿಗೆ ಬದುಕು ಹಂಚಿಕೊಳ್ಳುವುದು ಅವುಗಳ ಹಕ್ಕಾಗಿತ್ತು. ಕಾಲ ಸರಿದಂತೆ ನಮ್ಮ ಕಾಳಜಿಗಳು ಬದಲಾದವು, ಆದ್ಯತೆಗಳು ಬದಲಾದವು. ಮನೆಯಲ್ಲಿ ಗುಬ್ಬಚ್ಚಿಗಳಿದ್ದರೆ ಚಂದ ಎನ್ನುವ ಮನಸ್ಥಿತಿಯಿಂದ ಬಹುದೂರ ಬಂದ ನಾವು ಗುಬ್ಬಿಗಳು ನಮಗ್ಯಾಕೆ ಎಂದೆಲ್ಲ ಯೋಚಿಸಿ ಮನೆಯಲ್ಲಿ ಗುಬ್ಬಿಗಳ ವಾಲ್ಪೇಪರ್ ಅಂಟಿಸಿಕೊಳ್ಳುವ ಹಂತ ತಲುಪಿದ್ದೇವೆ. ಹೊಲದಲ್ಲಿ ನೇಗಿಲು ಒತ್ತುವಾಗ ಎತ್ತುಗಳ ಬೆನ್ನ ಮೇಲೆ ಕೂತು ಹೊಲವೆಲ್ಲ ಸುತ್ತುತ್ತಿದ್ದ ಗುಬ್ಬಿಗಳು ಇಂದು ನೋಡಲು ಸಿಗುತ್ತಿಲ್ಲ.
ನಮ್ಮ ಮನೆಯ ಪಕ್ಕದಲ್ಲಿ ಖಾಲಿ ಜಾಗದಲ್ಲಿ ಒಂದಿಷ್ಟು ಗಿಡಗಳನ್ನು ಹಾಕಿದ್ದೀವಿ. ಆ ಗಿಡಗಳಿಗೆ ಗುಬ್ಬಚ್ಚಿಗಳು ಗೂಡನ್ನು ಕಟ್ತಾ ಇದ್ದಾವೆ. ಆ ಕಟ್ಟುವಂಥ ರೀತಿ ಅದನ್ನೆಲ್ಲ ನೋಡಿದರೆ ತುಂಬ ಆಶ್ಚರ್ಯವಾಗುತ್ತೆ. ಹಾಗೆ ದಿನದಿಂದ ದಿನಕ್ಕೆ ಇಂದು ಗುಬ್ಬಚ್ಚಿಗಳ ಸಂಖ್ಯೆ ಕಮ್ಮಿ ಆಗ್ತಾ ಇದೆ ಅಂತ ನಾವು ನೋಡ್ತಾ ಇದ್ದೀವಿ. ಆದರೆ ಅವುಗಳಿಗೆ ಒಂದಿಷ್ಟು ಕಾಳು, ನೀರು, ಅವುಗಳಿಗೆ ಆಶ್ರಯ ಸಿಕ್ಕರೆ ಅದರ ಸಂಖ್ಯೆ ಹೆಚ್ಚಾಗುತ್ತೆ ಅನ್ನೋದಕ್ಕೆ ನಮ್ಮ ಮನೆಯ ಪಕ್ಕದಲ್ಲಿರ್ತಕ್ಕಂಥ ಗೂಡುಗಳೇ ಸಾಕ್ಷಿ. ಮೊಟ್ಟೆಯನ್ನು ಇಟ್ಟು ಮರಿಯನ್ನು ಮಾಡಿ ಎತ್ಕೊಂಡು ಹೋಗುವಂಥ ಶೈಲಿಯನ್ನು ನೋಡಿದರೆ ತುಂಬ ನಮ್ಗೆ ಆಶ್ಚರ್ಯ ಅನಿಸುತ್ತೆ. ಈ ಖಾಲಿ ಜಾಗದಲ್ಲಿ ಒಂದಿಷ್ಟು ಎಲ್ಲ ವ್ಯವಸ್ಥೆ ಇರುವುದರಿಂದ ಒಂದು ಅಂದಾಜು ಅಂದರೂ ಎನ್ಸಕ್ಕೆ ಆಗೋಲ್ಲ ಗುಬ್ಬಚ್ಚಿಗಳನ್ನು. ಒಂದು ಅರವತ್ತರಿಂದ ಎಪ್ಪತ್ತು ಈ ಗುಬ್ಬಚ್ಚಿಗಳಿದ್ದಾವೆ. ಅದು ನಾನಾ ತಳಿಯ ಗುಬ್ಬಚ್ಚಿಗಳನ್ನು ಕೂಡ ನಾವು ಇಲ್ಲಿ ನಮ್ಮ ಖಾಲಿ ಜಾಗದಲ್ಲಿ ನೋಡ್ಬೋದು. ಹಾಗೆ ಎಲ್ಲರೂ ಕೂಡ ಒಂದಿಷ್ಟು ಅವುಗಳಿಗೆ ವ್ಯವಸ್ಥೆ ಮಾಡಿದರೆ ಗುಬ್ಬಚ್ಚಿಗಳ ಸಂಖ್ಯೆನೂ ಕೂಡ ಹೆಚ್ಚಾಗುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಬೆಳೆ ಕೊಯ್ಲಿಗೆ ಬಂದ ವೇಳೆ ಹೊಲ ಕಾಯಲು ಕವಣಿಯೊಂದಿಗೆ ಬರುತ್ತಿದ್ದ ರೈತ ತೆನೆಯ ಮೇಲೆ ಕೂತ ಗುಬ್ಬಿಗಳಿಗೆ ಕವಣಿ ಬೀಸಿ ಹೆದರಿಸಿ ಕಳುಹಿಸುತ್ತಿದ್ದ. ಆದರೆ ಇಂದು ಆಧುನಿಕತೆಯ ಬೆನ್ನೇರಿದ ಮನುಷ್ಯ ಕಾಣದ ತರಂಗಗಳ ಸೃಷ್ಟಿಸಿ ಗುಬ್ಬಚ್ಚಿಗಳ ಕುತ್ತಿಗೆ ಹಿಸುಕಿ ಅವುಗಳ ವಂಶಕ್ಕೆ ಕುತ್ತು ತಂದಿದ್ದಾನೆ. ಗ್ಲೋಬಲ್ ವಾರ್ಮಿಂಗ್ ಎಂಬುದು ಈ ಪುಟ್ಟ ಜೀವಿಗಳ ವಿನಾಶಕ್ಕೆ ನಾಂದಿ ಹಾಡಿದ. ಇಂತಹ ಗುಬ್ಬಚ್ಚಿಯೊಂದು ನಗರದ ಗದ್ದಲದಲ್ಲಿಯೂ ಗೂಡು ಕಟ್ಟಿ ಮೊಟ್ಟೆ ಇಟ್ಟು ಪುಟ್ಟ ಮರಿಗಳನ್ನ ಮಾಡಿದ. ಪಂಚಗಿರಿ ಬೋಧನಾ ಪ್ರೌಢಶಾಲೆಯಲ್ಲಿ ಶಿಕ್ಷಕರಾಗಿರುವ ಮಹಂತೇಶ್ ಅವರ ಮನೆಯ ಹಿತ್ತಲಿನಲ್ಲಿ ಖಾಲಿ ಸ್ಥಳವೊಂದಿದೆ. ಅಲ್ಲಿ ಅವರು ಗಿಡಗಳನ್ನ ಬೆಳೆಸಿದ್ದು ಆ ಗಿಡಗಳಲ್ಲಿಯೇ ಗೂಡು ಕಟ್ಟಿ ಮೊಟ್ಟೆ ಇಟ್ಟು ಮರಿ ಮಾಡಿದ.
ಇನ್ನೂ ರೆಕ್ಕೆ ಬಾರದ ಪುಟ್ಟ ಮಾಂಸದ ಮುದ್ದೆಗಳಂತಿರುವ ಆ ಮರಿಗಳನ್ನ ಕಂಡು CTV ನ್ಯೂಸ್ಗೆ ಮಾಹಿತಿ ನೀಡಿದ ಶಿಕ್ಷಕ ಮಹಾಂತೇಶ್ ಅವರು ಅವುಗಳನ್ನ ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದು ಕಳುಹಿಸಿದ್ದಾರೆ. ನಾಗರಿಕತೆ ಹೆಸರಿನಲ್ಲಿ ನಾವು ಕಳೆದುಕೊಂಡಿದ್ದೇ ಹೆಚ್ಚು ಎಂಬುದಕ್ಕೆ ಗುಬ್ಬಚ್ಚಿಯೇ ಜೀವಂತ ಸಾಕ್ಷಿಯಾಗಿದೆ. ಮನೆ ಮನೆಗಳಲ್ಲಿ ತುಂಬಿದ್ದ ಗುಬ್ಬಚ್ಚಿಯೊಂದು ಇಂದು ಕಾಣೆಯಾಗಲು ನಮ್ಮ ನಾಗರಿಕತೆಯೇ ಕಾರಣವಾಗಿದೆ ಎಂದರೆ ತಪ್ಪಾಗಲಾರದು. ಇಂದು ಗುಬ್ಬಚ್ಚಿಯ ಸಾಲಿಗೆ ಕಾಗೆಯೂ ಸೇರಿದೆ. ಮನೆಯ ಮುಂದೆ ಮೊಸರೆ ತಿನ್ನಲು ಹತ್ತಾರು ಬರುತ್ತಿದ್ದ ಕಾಗೆಗಳು ಇದೀಗ ಮಾಯವಾಗಿವೆ. ಅವುಗಳು ಗುಬ್ಬಚ್ಚಿಯಂತೆ ಕಾಣೆಯಾಗುವ ಹಂತ ತಲುಪಿದ್ದು, ಇದು ಮಾನವನ ನಾಗರಿಕತೆಯ ಸಂಕೇತವೇ ಎಂಬ ಪ್ರಶ್ನೆ ನಮ್ಮೆಲ್ಲರಿಗೂ ಮೂಡದಿರದ. ಏನೇ ಆಗಲಿ, ನಾಗರಿಕತೆಯ ಹೆಸರಿನಲ್ಲಿ ನಮ್ಮತನವನ್ನ ಕಳೆದುಕೊಳ್ಳುತ್ತಿರುವ ನಾವು ಅನಾಗರಿಕತೆಯತ್ತ ಸಾಗುತ್ತಿದ್ದೇವೆಯೇ ಎಂಬ ಸಂದೇಹ ಮೂಡದಿರದ. Praveen, C T V news, Chikkaballapur.